ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ನನ್ನ ಯುವ ಮತದಾರರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೀನಿ. ಇವತ್ತು ಯುವ ಶಕ್ತಿ ರಾಷ್ಟ್ರಶಕ್ತಿ ಅಂತ ಹೇಳ್ತೀವಿ. ನಮ್ಮೆಲ್ಲರ ಯೋಗ ಇವತ್ತು ಪ್ರಪಂಚದಲ್ಲಿ ಹೈಯೆಸ್ಟ್ ಯೂತ್ ಪಾಪ್ಯುಲೇಷನ್ ಇರುವಂಥ ಒಂದು ದೇಶ ನಮ್ಮ ಭಾರತ. ಸ್ಕಿಲ್ ಇಂಡಿಯಾ ಅಂದರೆ ಕೌಶಲ್ಯ ಭಾರತ. ಅದ್ರ ಮುಖಾಂತರ ನಿಮ್ಮಲ್ಲಿರುವಂಥ ಶಕ್ತಿಯನ್ನು ಫೈನ್ ಟ್ಯೂನ್ ಮಾಡಲಿಕ್ಕೆ, ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಕ್ವಾಲಿಟೀಸ್ಗಳನ್ನು, ಅದ್ರ ಮುಖಾಂತರ ನೀವು ಮುಂದಿನ ದಿನದಲ್ಲಿ ಯಾವ ದಿಕ್ಕಲ್ಲಿ ನೀವು ಕೆಲಸವನ್ನು ಮಾಡಬೇಕು, ಆ ದಿಕ್ಕಲ್ಲಿ ಶಕ್ತಿ ತುಂಬುವಂಥ ಕಾರ್ಯ ಮಾಡ್ತಾ ಇದ್ದಾರಲ್ವಾ. ಅದೇ ರೀತಿ ಸ್ಟಾರ್ಟಪ್ ಇಂಡಿಯಾ, ಅದಕ್ಕೆ ಬೇಕಾದಂಥ ಸಬ್ಸಿಡಿ ಇರ್ಬೋದು, ಅದಕ್ಕೆ ಬೇಕಾದಂಥ ಟೆಕ್ನಾಲಜಿ ಇರ್ಬೋದು, ಅದನ್ನು ಟ್ಯೂನಪ್ ಮಾಡಲಿಕ್ಕೆ ಇವತ್ತು ನಂಬರ್ ಆಫ್ ಬೇರೆ ಬೇರೆ ರೀತಿಯಂಥ ಒಂದು ಆರ್ಗನೈಸೇಷನ್ಸ್ಗಳನ್ನು ಅದ್ರ ಮುಖಾಂತರ ನಿಮಗೆ ಆ ಸ್ಟಾರ್ಟಪ್ಸ್ಗಳನ್ನು ಶುರು ಮಾಡಲಿಕ್ಕೆ ಬೇಕಂತ ಪ್ರೇರಣೆ ಕೊಡುವಂಥ ಕೆಲಸ ಆಗ್ತಾ ಇದೆಯಲ್ಲ. ನಮ್ಮ ಯೂತ್ಸ್ ಇರ್ಬೋದು, ಫಸ್ಟ್ ಟೈಮ್ ವೋಟರ್ಸ್ ಇರ್ಬೋದು, ತಾವೆಲ್ಲರೂ ಕೂಡ ಎಲ್ಲೇ ಇರಿ, ನಾಳೆ ಚುನಾವಣೆಯ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಬಂದು ಗೌರವಾನ್ವಿತ ಮೋದಿಜಿಯವರ ಪಕ್ಷ ಭಾರತೀಯ ಜನತಾ ಪಕ್ಷ ಕಮಲದ ಹೂವಿಗೆ ಮತವನ್ನು ಚಲಾವಣೆ ಮಾಡುವ ಮುಖಾಂತರ ನಿಮ್ಮ ರಾಘಣ್ಣನಿಗೆ ಶಕ್ತಿ ತುಂಬುವಂಥ ಕಾರ್ಯ ಮಾಡಿ.